ಇದಕ್ಕೆ ಇಳಿದುಬಿಟ್ರೆ ನನಗೆ ಸುತ್ತಮುತ್ತ ಮೈಂಡಲ್ಲಿ ಇನ್ಯಾವುದೂ ಆಲೋಚನೆಗಳೇ ಬರಲ್ಲ ಮೈಕ್ ಹಿಡಿದ್ಬಿಟ್ರೆ. ಯಾಕೆಂದರೆ ಸೋಲಲ್ಲೂ ಒಂಥರ ಸಂತೋಷ ಇರುತ್ತೆ, ಕಳ್ಕೊಳ್ಳೋದಲ್ಲೂ ಒಂಥರ ಸಂತೋಷ ಇರುತ್ತೆ. ಅಂದರೆ ಎಷ್ಟು ಅಂತ ಕಳ್ಕೊಳ್ಳೋಕೆ ಸಾಧ್ಯ ಜೀವನದಲ್ಲಿ? ಈ ಕ್ಷೇತ್ರದಲ್ಲಿ ಹಾಡ್ತಾ ಇದ್ದೀನಿ ಅನ್ನೋದೊಂದು ಸಂತೋಷ ಬಿಟ್ಬಿಟ್ರೆ ನನ್ನಷ್ಟು ನತದೃಷ್ಟ ಯಾರೂ ಇಲ್ಲ. ದುಡಿಮೆಲಿ ಹೆಚ್ಚು ಪಾಲು ಇದಕ್ಕೆ ಅಂತಲೇ ಕಳೆದಿರೋಂಥ ಮನುಷ್ಯ. ಇವತ್ತಿಗೂ 58 ವರ್ಷ ಈಗ ತುಂಬೋಗುತ್ತೆ, ಡಿಸೆಂಬರ್ 31ಕ್ಕೆ ತುಂಬೋಗುತ್ತೆ, 59ಕ್ಕೆ ಕಾಲಿಡ್ತೀನಿ. ಒಳ್ಳೆ ಕಲೆ ಅವರಲ್ಲಿ ಪ್ರತಿಭೆ ಇದ್ರೂ ಎಲೆ ಮರೆ ಕಾಯಿ ಥರ ಎಲ್ಲೋ ಹಿಂದೆ ಉಳಿದು ಬಿಟ್ಟಿದ್ದಾರೆ. ಅವ್ರಿಗೆ ಒಳ್ಳೆ ಅವಕಾಶಗಳು ಬರ್ತಾನೆ ಇಲ್ಲ. ಒಳ್ಳೆ ನಂದು ಅಂತ ನಾನು ಏನೂ ಮಾಡ್ಕೊಳಕ್ಕಾಗಿಲ್ಲ. ಇದೇ ನನಗೆ ಮನೆ ಡ್ಯೂಟಿ ಬಿಟ್ಟರೆ ಡ್ಯೂಟಿನೇ ಎಷ್ಟೋ ಸಲ ಕೆಲಸನೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಬೇಡಿಕೆ ಬೇಡ ಅಂತ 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 ಹುಚ್ಚು.
ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ಸಂಗಾತಿಯೇ, ಕಣ್ಣಲ್ಲಿ ಕಣ್ಣಾಗಿ ಕಣ್ಣೀರು ತುಂಬಿದೆಯೇ ತಕಿ, ನೀ ಅಳದಿರು ನಾನಿಲ್ಲವೇ.
ಇರಬೇಕು, ಜೀವನ ಪೂರ್ತಿ ಹಾಡ್ತಾ ಇರಬೇಕು. ನನ್ನ ಒಂದು ಏನು ಭಗವಂತ ಕರ್ಕೋತೀನಿ ಅದು ವೇದಿಕೆ ಮೇಲೆ ಕರ್ಕೋಬೇಕು ಅನ್ನೋದು ನಮ್ಮ ಆಸೆ.